ನೀವು ನಿಮ್ ಗತ್ತು ಗಮ್ಮತ್ತೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ನಿಂತ್ಕೊಳ್ಳಿ.
ನೀನು ಸಡನ್ ಆಗಿ ಹಂಗ್ ಬೀಳ್ಬೇಡಮ್ಮ ಎಲ್ಲೆಲ್ಗೋ.
ಮೇಷ್ಟ್ರೆ
ಏನು
ಏ ನೀವ್ ಹಂಗಂದ್ರೆ ಚೆನ್ನಾಗ್ ಬಂತು.
ಇಟ್ಟ ಇಟ್ಟ ಗೂಟ ಇಟ್ಟ ಭಗವಂತನೇ ಗೂಟ ಇಟ್ಟ.
ನಿನಗ್ ಸರಿಯಾಗಿ ಇಟ್ಟ ಮಾತ್ರ.
ಹೇಳ್ಯಾವ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ ಸದ್ದು ಗದ್ದಾಲ.
ನಾವು ನಿಮಗ ಸ್ವಾಮಿ ನಾವು ನಿಮಗ ಗದ್ದಲ ಸದ್.
ಹೈ.
ಇಡೀ ಸಾಂಗ್ ತುಂಬಾ ನಾವು ಡ್ಯಾನ್ಸ್ ಆಡಿದ್ವಿ, ಕಾಣ್ತಾ ಇಲ್ಲ.
ಯಾಕಂದ್ರೆ ಅವಳದು ಡೈಲಾಗ್ಗಳೆಲ್ಲ ಕೆಲವು ಸ್ವಲ್ಪ ಆ ತರ ಇದಾವೆ. ಆ
ಏಯ್ ಏಯ್ ಅಪಪ್ರಚಾರ ಮಾಡ್ತೀರಾ ನೀವು?
ಸರ್, ಅವರು ಇವರು ಅಂದ್ರೆ ನಿಮ್ಮನ್ನ ಯಾರು ಸರ್ ಹೊಗಳ್ತಾರೆ?
ಹೊಗಳೋದು.
ಥಿಯೇಟ್ರಲ್ಲಿ ಜನ ಥಿಯೇಟ್ರಲ್ಲಿ ಜನ ಹೊಗಳ್ತಾರೆ ನಮ್ಮ ಸಿನಿಮಾನ.
ಏ ಸೂಪರ್.
ಹಾ ಹಾ
ನೋಡ್ದೆ ಲವ್ ಮಾಡೋದ ನೀವು? ನೀನ್ ನೋಡಿದ್ರೆ ಲವ್ ಯಾವಾಗ?
ಹಾ ನಮ್ ಸರ್.
ಮೇಷ್ಟ್ರೆ
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಎಲ್ಲ.
ಮೇಷ್ಟ್ರೆ ನೀವು ನಿಮ್ ಗತ್ತು ಗಮ್ಮತ್ತೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ನಿಂತ್ಕೊಳ್ಳಿ.
ನೀನು ಸಡನ್ ಆಗಿ ಹಂಗ್ ಬೀಳ್ಬೇಡಮ್ಮ ಎಲ್ಲೆಲ್ಗೋ.
ಹಾ ಇಲ್ಲಿ ಕ್ಯಾಮ್ರಾ ಆನ್ ಆಗಿದೆ,
ಏ ಇಲ್ಲ ಸರ್, ಹಿಂದೆ
ಆ ಕ್ಯಾಮ್ರಾ.
ಬನ್ನಿ. ಹ್ಮ್ ಅದ್ಭುತ.
ಅದ್ಭುತ.
ಇವರು ಇದು ನಮ್ ಪ್ರೂಫ್ ಇಲ್ಲಿ.
ಅಲ್ಲ, ನಾನು ಇಲ್ಲಿಂದ
ಆಕ್ಚುಲಿ ಹೀರೋಯಿನ್ ಒಬ್ರು ಮಿಸ್ಸು ನೋಡಿದ್ರ ಅಪ್ಪ,
ಮರ ಮರ ಅದೇ.
ಅಪ್ಪ ನೀನಿದ್ರೆ
ನೀನು ವಿಡಿಯೋ ಮಾಡ್ಬೇಕಾದ್ರೆ ಒಂಚೂರು ಹುಷಾರಪ್ಪ. ನೋಡಿ ಸರ್, ನೋಡಿ ಅಲ್ಲಿಗೊಂದ್ ಬಿತ್ತು, ಅದ ತಲಗಿಲ ಮೇಲೆ ಬಿದ್ದಿದ್ರೆ ಹೇಳ್ರಿ.
ಅಷ್ಟೇ.
ಹಾ
ನಾವು ಕೋಣಗಳಲ್ಲ.
ಆ
ಕೋಣಗಳು.
ಅಲ್ಲೊಂದು ಸ್ಟ್ರೆಂತ್ ಇರೋದ್ರಿಂದ ನಿಮ್ಮನ್ನು ಕಾಪಾಡೋ ದೈವ ಇದೆಯಲ್ಲ ಇಲ್ಲಿ.
ತಲೆ ಕಾಯೋಳ.
ಹೌದೌದು. ಆಕ್ಚುಲಿ ಇದು ನಮ್ ಪ್ರೂಫು. ಅದ್ಭುತವಾದಂತ ಸಿನಿಮಾದಲ್ಲಿ ಹೆಂಗಿದೆ ಹಂಗೆ ಇದ್ವಿ ನಾವು. ಆ, ನಾವು ಸಿನಿಮಾ ಮುಗಿದ್ಮೇಲೂ ಒಂದು ಗ್ರೂಪ್ ಮಾಡ್ಕೊಂಡು ಅಲ್ಲಿ ಮಾತಾಡ್ತಾ ಇರ್ತೀವಿ, ಎಲ್ರು ಹೇಗಿದ್ದೀರ ಏನು ಎತ್ತ ಅಂತ.
ಆದ್ರೆ ಗ್ರೂಪ್ ಹೆಸರು ಏನ್ ಗೊತ್ತಾ?
ಪೋಲಿ
ಪೊಲಿ ಮೇಷ್ಟ್ರು.
ಪೋಲಿ ಮೇಸ್ಟ್ರ ಗ್ಯಾಂಗ್.
ಪೋಲಿ ಮೇಸ್ಟ್ರು ಗ್ಯಾಂಗ್ ಅಂತ ಇವರೇ ನಮ್ಮ
ಅದೇ ಯಾರು ಇಟ್ಟಿದ್ ಗೊತ್ತಾ ಹೆಸರು?
ಸುಸ್ಮಿತಾ.
ಅವಳೇ ಪೋಲಿ.
ಅದ್ಭುತವಾದಂತ ಸಿನಿಮಾದಲ್ಲಿ ಇವ್ರುಗಳ ಜೊತೆ ಆಕ್ಟ್ ಮಾಡುವಂತ ಭಾಗ್ಯ ನಮ್ದು. ಸೂಪರ್ ಆಗಿತ್ತು, ಸಕ್ಕದಾಗಿ ಮಾಡಿದ್ವಿ.
ಆಮೇಲೆ ಇನ್ನೊಂದೇನಂದ್ರೆ ನಮ್ ಸೆಟ್ ಅಲ್ಲಿ ಆ ಯಾರ್ ಶೂಟಿಂಗ್ ಇರ್ಲಿ ಬಿಡ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಬಿಡ್ತಿದ್ವಿ. ಯೂಶಲಿ ಹೇಳ್ತಾರೆ ಗೊತ್ತಾ, ಸೆಟ್ ಅಲ್ಲಿ ನನ್ ಪೋರ್ಷನ್ ಇದ್ದಾಗ ಬರ್ತೀನಿ ಮಾಡ್ತೀನಿ ಅಂತ. ನಮ್ ಸೀ ನಮ್ ಸೆಟ್ ಅಲ್ಲಿ ಆ ಸೀನ್ಗಳೇ ಇಲ್ಲ.
ಶೂಟಿಂಗ್ ಎಲ್ಲಿರ ಬಂದಿದ್ದೀನಿ ಅಂತ.
ಊರ್ ಮುಂಚೆ ಹೋಗಿ ಕುತ್ಕೊಬಿಡ್ತಿದ್ವಿ, ಬೇರೆಯವ್ರ ಸೀನ್ ನಡೀತಿದ್ರು, ತನಿಷಕನ್ ಸೀನ್ ನಡೀತಿದ್ರು, ಕೋಮಲ್ ಸರ್ ಸೀನ್ ನಡೀತಿದ್ರು, ನಾವಂತೂ ಮಜಾ ಮಾಡ್ತಿದ್ವಿ. ಆಮೇಲೆ
ಚೆನ್ನಾಗಿದೆ ಮೈಕ್, ನಾವ್ ಇಟ್ಕೊಳ್ಳೋದು ನೀವು ಮಾತಾಡೋದ ಅಲ್ಲಿ
ನಂಗ್
ಇಲ್ಲ ಅಲ್ಲಿ ಅಲ್ಲಿ
ಹಾಕೊಂಡು.
ಮೈಕ್ ಇದೆ, ಹಲೋ ಇಲ್ಲಿ ಮೇಷ್ಟ್ರೆ, ಅದಕ್ಕೆ
ಅಪ್ಡೇಟ್ ಆಗಿಲ್ಲ ನೀವು ಹೋಗಿ.
ಅಪ್ಡೇಟ್ ಆಗಿ
ಇಲ್ಲ, ಸುಷ್ಮಿತಾ ಅವರು ನಮ್ಮ ಎಲ್ಲ ಇನ್ಫಾರ್ಮೇಷನ್ನು ಅವರೇ ಕೊಡ್ತಾರೆ. ಅದ್ಭುತವಾದ ನಟಿ Sushmita Jagappa. ಜಗ್ಗಪ್ಪನೇ ಕಲಿಯುವಂಥದ್ದು ಎಷ್ಟೋ ಇದೆ ಸುಷ್ಮಿತಾ ಹತ್ರ. ಅಷ್ಟು ಟ್ಯಾಲೆಂಟ್ ಇರುತ್ತೆ ಹುಡುಗಿ.
ಸುಳ್ಳು ಸುಳ್ಳು ಹೇಳೋದು, ಸುಳ್ಳು
ಇದು ಹೇಳಿದ್ರು ನಿಮ್ಗೆ ಮೊದ್ಲೇ ಹೇಳಕ್ ಹೇಳಿಲ್ಲ.
ನಾನು ಮ್ಯಾಚ್ ಫಿಕ್ಸಿಂಗ್ ಇದು ಬರುವಾಗಲೇ ದಾರಿಲಿ ಸರ್ ನನ್ನನ್ನು ಹೊಗಳಿ ಅಂತ
ಸುಳ್ಳು ನಾನು ಹೇಳಿದ್ ನಾನು ನಿಮ್ಗೆ ಮುಂಚೆ.
ಈ ತರ ಹೇಳಿ.
ಹೇಳಿದ್ದಾರೆ
ನಾನು ಫೋನ್ ಮಾಡಿದ್ರೆ ಎತ್ತಲೇ ಇಲ್ಲ.
ಅಲ್ಲ
ಸರ್.
ನಾನು ಒಂದೇ ರಿಂಗ್ ಎತ್ಬಿಟ್ರು ಫೋನು.
ಅಲ್ಲ, ಯಾರನ್ನ ಯಾರು ಹೊಗಳ್ಬೇಕು ಈಗ? ನೀವು ಇವ್ರನ್ನ, ನಾನ್ ಯಾರನ್ನ?
ಹಾಂ, ಜಗ್ಗನ್ನ ಜಗ ಅನಂತ,
ಇವ್ರನ್ನ, ಜಗ್ಗನ ಫಿಕ್ಸ್.
ಫೈವ್ ಹಂಡ್ರೆಡ್ ರುಪೀಸ್.
ನೀನು ರಾಮನ್ ಕೋಪನ. ಓಕೆ,
ನಿಮ್ಮನ್ ಯಾರು ಸರ್ ಸರ್ ಅವರು ಇವರು ಅಂದ್ರೆ ನಿಮ್ಮನ್ ಯಾರು ಸರ್ ಹೊಗಳ್ತಾರೆ?
ಆದ್ರೆ
ಹೊಗಳೋದು.
ಥಿಯೇಟ್ರಲ್ಲಿ ಜನ ಥಿಯೇಟ್ರಲ್ಲಿ ಜನ ಹೊಗಳ್ತಾರೆ ನಮ್ಮ ಸಿನಿಮಾನ.
ಏ ಸೂಪರ್.
ಅವ್ರು ಚೆನ್ನಾಗಿರ್ಲಿ, ಇವ್ರು ಚೆನ್ನಾಗಿರ್ಲಿ, ಚೆನ್ನಾಗಿರ್ಲಿ ಅಂತ ಹೇಳೋದು.
ಸರ್, ಕೋಣ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಒಂದು ವಿಶೇಷವಾದ ಚಿತ್ರ, ವಿಭಿನ್ನವಾದ ಚಿತ್ರ, ಥಿಯೇಟ್ರಿಗೆ ಅಂತಲೇ ಡಿಸೈನ್ ಆಗಿರತಕ್ಕಂಥ ಚಿತ್ರ. ನೀವು ಓ ಟಿ ಟಿಯಲ್ಲಿ ಮೊಬೈ ಮೊಬೈಲಲ್ಲಿ ಅಲ್ಲಿ ಇಲ್ಲಿ ನೋಡುವಂಥ ಪ್ರಯತ್ನ ಮಾಡಬೇಡಿ, ಥಿಯೇಟ್ರಲ್ಲೇ ನೋಡಿ, ಮಜಾ ಸಿಗತ್ತೆ. Thank you.
ಇದರಲ್ಲಿ ನಾನು ಒಂದು ನಾಟಕದ ಮೇಷ್ಟ್ರು, ಅಂದ್ರೆ ನಾಟಕದ ಮೇಷ್ಟ್ರು ಅಂದ್ರೆ ಇವ್ರಿಗೆಲ್ಲ ನಾಟಕ ಹೇಳ್ಕೊಡ್ತೀನಿ. ಪೊಲಿ ಮೇಷ್ಟ್ರು ಅಲ್ಲ ಅದು, <laughs> ಟೀಮ್ ಹಂಗೆ ಹೇಳಿದೆ.
ಹ್ಮ್
ಯಾಕಂದ್ರೆ ಅವಳದು ಡೈಲಾಗ್ಗಳೆಲ್ಲ ಕೆಲವು ಸ್ವಲ್ಪ ಆ ಥರ ಇದಾವೆ.
ಏಯ್, ಅಪಪ್ರಚಾರ ಮಾಡ್ತೀರಾ ನೀವು ನಮ್ ಸಿನಿಮಾದಲ್ಲಿ?
ಆ
ಆ ತರ ಅಪಪ್ರಚಾರ ಸೀನ್ಗಳು ಯಾವ್ದು ಇಲ್ಲ.
ಒಂದು ಏ ಯು ಯು ಬಾರಿಯೇ ಸಿಕ್ಕಿದೆ.
ಓ, ಸಿಕ್ಬಿಡ್ತಾ? ಹಂಗಾದ್ರೆ ಏನಾದ್ರು ಹೇಳ್ಕೊಬೋದು.
ಆಫ್ ಸ್ಟೇಜ್ ಅಲ್ಲಿ ಇತ್ತು, ಆನ್ ಸ್ಟೇಜ್ ಅಲ್ಲಿ ಅವೆಲ್ಲ ಇಲ್ಲ.
ಇಲ್ಲ ಇಲ್ಲ, ಆಫ್ ಸ್ಟೇಜ್ ಇತ್ತು. ಇವರೆಲ್ಲ ತುಂಬಾ ಮಾತಾಡೋರು, ನಾನ್ ಸ್ವಲ್ಪ ಡೀಸೆಂಟ್,
ಥೂ, ನಾನ್ ಮಾತಾಡ್ತಿರ್ಲಿಲ್ಲ,
ಹೌದೌದು, ನೋಡಿದೀವಿ.
ನಾನು ಆ ಥರದ್ದೆಲ್ಲ ಮಾತಾಡ.
ನಾನು ಇವ್ರ ಗ್ರೂಪ್ಗೆ ಸೇರಿಲ್ಲ.
ಹ್ಮ್
ಸೀನ್ ಪೇಪರ್ ಅಲ್ಲಿ ಇರೋದು ಒಂದು ಮಾತಾಡಿಲ್ಲ.
ಬಟ್ ಎಲ್ಲಾರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ಹೇಳ್ಕೊಟ್ಟಂಗೆ ಮಾಡಿದ್ದಾರೆ.
ಆ ಅದು
ಪರವಾಗಿಲ್ಲ, ಇವ್ರಿಗೆಲ್ಲ ಆಕ್ಟಿಂಗ್ ಬರತ್ತೆ ಸ್ವಲ್ಪ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಕರೆಕ್ಟ್ ಕರೆಕ್ಟ್ ಮಿಸ್ಟ್ರೆ, ಇದಕ್ಕೆ ಸುಮ್ನೆ ಪೋಲಿ ಅಂತೀವ ನಾವು.
<laughs> ಆಮೇಲೆ ಅವಳು ಸುಷ್ಮಿತನ ಹತ್ರ ಹೇಳ್ಬಿಡ್ಲ ಕ್ಯಾರೆಕ್ಟ್ರು,
ಸರ್, ಇದು ಮೀಡಿಯಾ
ಹೇಳಿ
ಮಂಡೋ
ಆಗಿರೋದ್ರಿಂದ
ಏನಂತೆ?
ಮಂಡೋದರಿ.
ಮಂಡೋದರಿ.
ಹಾ ಹೇಳಿ, ಮಂಡೋದ್ರಿ ಕ್ಯಾರೆಕ್ಟರ್.
ಸರ್, ಇದು ಮೀಡಿಯಾ ಅಲ್ವಾ? ಅವರು ಅವಳು ಬೇಡ, ಹೌದು
ಏಯ್ ಹೌದು, ಸುಷ್ಮಿತಾ.
ಏ ಏನ್ ತೊಂದ್ರೆ ಇಲ್ಲ, it's okay it's okay.
ಪರವಾಗಿಲ್ಲ. ಮತ್ತೆ ಅವಳು ಅಲ್ಲ, ಅವರು ಅವರು
ಏ ಅವಳಿಗೆ ಅವಳು ಅಂತ ಅವಳು
ಹಾ ಅವಳು ಅಲ್ಲ ಅವನು ನಾ ಏನ?
ಅವರು
ಸುಷ್ಮಿತಾ ಸುಷ್ಮಿತಾ ಅವರು ಮಂಡೋದರಿ ಮಾಡಿದ್ದಾರೆ.
ಹೌದು.
ಜಗಪ್ಪ ಅವರು ಯಾವುದು
ಏ ಸುಮ್ಮನೆ ಮೇಷ್ಟ್ರೆ, ನೀವು ಏನಾರು ಬೈಕೊಳ್ಳಿ, ನಂಗೆ ನಂಗೇನ್ ಬೇಜಾರಿಲ್ಲ.
ಬೈ
ಯಾಕೆಂದ್ರೆ ಸಿನಿಮಾ ಪೂರ ನಾನೇ ಬೈಕೊಂಡಿದ್ದೀನಿ.
ಒಂದು ಈ ಥರದ್ದೊಂದು ಟೀಮು ಕಟ್ಟಬೇಕು ಅಂದರೆ ಇದಕ್ಕೆಲ್ಲ ಹಿಂದಿನ ಶಕ್ತಿ ತನಿಷಾ ಅವರು, ತನಿಷಾ ಮೇಡಮ್. ಅಂದರೆ ಕ್ಯಾಸ್ಟಿಂಗ್ ಇಂಪಾರ್ಟೆಂಟು. ಅಂದರೆ ನಮ್ಮನ್ನು ಹಾಕ್ಕೊಂಡು ಏನೋ ಭಾಳ ಒಳ್ಳೇದಾಗಿದೆ ಅವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರು ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಇದರಲ್ಲಿ ವಿಭಿನ್ನವಾಗಿದ್ದಾವೆ. ಅದು ವಿಶೇಷವಾಗಿ ಗುರುತಿಸಿ ಆರಿಸಿದ್ದಾರೆ ಅವರೆಲ್ಲರೂ. ಅದಕ್ಕೆ ತಕ್ಕನಾಗಿ ಹುಲಿ ಕಾರ್ತಿಕ್ ಇರ್ಬೋದು, ಜಗ್ಗಪ್ಪ ಬಿಡಿ, ಇವರೆಲ್ಲ ತಿಂದ್ಕೊಂಡ್ಬಿಡ್ತಾರೆ. ಇವ್ರ ಜೊತೆ ನಮಗೆ ಅವಕಾಶ ಸಿಕ್ಕಿದೆ ಒಂದು ದೊಡ್ಡ
ಸರ್
ಅಯ್ಯೋ ಎಷ್ಟು ಮಾತಾಡಕ್ ಬಿದ್ದಿದೆ ತಪ್ಪಾಯ್ತಪ್ಪ ಅದು.
ವಿಷಯ ಈ ಸಿನಿಮಾದಲ್ಲಿ. ಸೊ ಈ ಮಟ್ಟಕ್ಕೆ ಹುಲಿ ಕಾರ್ತಿಕ್ ಅವರು, ಇವರು, ಆಮೇಲೆ
ನೋಡು
ನೀವು
ಸ ವಿಜಿ ವಿಜಿ ಸಾರು, ಇವ್ರ ಜೊತೆ ಎಲ್ಲ ನಾವು ಒಂದು ಪಾತ್ರದಲ್ಲಿ ಪಾತ್ರಧಾರಿಯಾಗಿ ಈ ಸಿನಿಮಾನ ತೂಗಿಸ್ಕೊಂಡು ಹೋಗಿದ್ದೀವಿ.
ವಿಜಯ್ ಸರ್
ಕೋಣದ ಜೊತೆ.
ಅಂದರೆ ಕೋಣದ ಜೊತೆ ಅದೆಲ್ಲಕ್ಕಿಂತ ಹೆಚ್ಚಾಗಿ
ಮುಖ್ಯ ಪಾತ್ರದಲ್ಲಿ ನಮ್ಮ ಕೋಣ.
ಕೋಮಲ್ ಸಾರ್ ಅವ್ರದ್ದು ಟೈಮಿಂಗ್ ಇರ್ಬೋದು, ಆ ರಿಹರ್ಸಲ್ ಇರ್ಬೋದು, ಅದನ್ನು ಅವರು ಅದನ್ನು ಎಷ್ಟು ಈಸಿ ಮಾಡ್ಕೊಂಡ್ಬಿಟ್ರು ಅಂದರೆ ಸ್ಕ್ರಿಪ್ಟ್ ದೊಡ್ಡ ದೊಡ್ಡದಾಗಿತ್ತು, ಅದನ್ನು ತುಂಬ ಸಿಂಪ್ಲಿಫೈ ಮಾಡಿ ನಮ್ಮ ತಕ್ಕನಾಗಿ ಅದನ್ನು ರೆಡಿ ಮಾಡಿಕೊಟ್ರು. ಆ ತಕ್ಕನಾಗಿ ಆ್ಯಕ್ಟ್ ಮಾಡ್ಕೊಂಡು ಹೋದ್ವಿ. ಅಂದರೆ ಎಲ್ಲೂ ಕಷ್ಟ ಅನಿಸ್ತಿಲ್ಲ. ಒಂದು ಎಲ್ಲೋ ಒಂದು ಕಡೆ ಒಂದು ಪಿಕ್ನಿಕ್ ಹೋಗಿ ಏನೋ ಒಂದು ತಮಾಷೆಯಾಗಿ ಏನೋ ಮಾಡ್ಕೊಂಡು ಬಂದ್ವಿ ಅನ್ನೋ ಥರ, ಅಂದರೆ ಅಷ್ಟು ಖುಷಿಯಾಗಿ ಮಾಡಿರುವಂತಹ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅನ್ನೋಕ್ಕೆ ಅದಕ್ಕೆ ಆ ಶಕ್ತಿನೇ ತನಿಷಾ ಜೊತೆಗೆ ಅವರ ಸ್ನೇಹಿತರೆಲ್ಲ ಇದನ್ನು ಸಾಕಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವ ಸಿನಿಮಾ.
ತೆರೆಗೆ ಬರ್ತಾ ಇದೆ. ನೀವು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು, ಗೆಲ್ಲಿಸ್ಬೇಕು. ಆ, ಮಾತಾಡಿ. ಆ,
ಎಲ್ಲ ಹೇಳ್ಬಿಟ್ರಲ್ಲ ಮೇಷ್ಟ್ರೆ.
Thank you thank you master, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಅದಕ್ಕೆ ಹೇಳೋದು, ಹಿರೀಕರು ಮಾತಾಡ್ಬೇಕಾದ್ರೆ ಮಕ್ಕಳು ಕೇಳಿಸ್ಕೊಂಡು ಸುಮ್ಮನೆ ಇರ್ಬೇಕಂತ.
ನಾವೆಲ್ಲ ಹುಟ್ಟದಾಗಿಂದ ನೋಡ್ತಾ ಇದ್ವಿ ಮೇಷ್ಟ್ರು ಸಿನಿಮಾ ಮೇಲೆ ಸಿನಿಮಾ ಮಾಡ್ತಾನೆ ಅವ್ರು. ಎಲ್ಲ ಮೇಷ್ಟ್ರು ಕ್ಯಾರೆಕ್ಟ್ರು, ಇದು ಲೆಕ್ಚರ್ ಕ್ಯಾರೆಕ್ಟರ್ ಎಲ್ಲ ಬಹಳ ಚೆನ್ನಾಗ್ ಮಾಡ್ತಾರೆ ಇವರು. ನಾನು ಹುಟ್ಟದಾಗಿಂದ ಇವ್ರು
ನೀವು ಹುಟ್ಟಿದ ದಿನ ಯಾವ್ದು ಮಾಡಿದ್ದೆ?
ಹುಟ್ಟಿದ ದಿನ ಇವರು ಮುಖೇಶ್ ಕ್ಯಾರೆಕ್ಟರ್ ಇವ್ರೆ ಮಾಡ್ತಾರೆ. ಇಲ್ಲ, ಬಹಳ ಖುಷಿ ಆಗುತ್ತೆ. ಎಲ್ಲ ಕಲಾವಿದರು ಸೇರಿ ಒಂದು ಅದ್ಭುತವಾದಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ವಿ. ಈ ಸಿನಿಮಾ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Muruganna ಮುರುಗಣ ಮುರುಗಣ್ಣ ಈ ಮಾಸ್ಟ್ರು.
ಆ, ಮಾ- ಮಾ- ಮಾಸ್ಟ್ರೇ, ನಂಗ್ ಗೊತ್ತು ಮಾಸ್ಟ್ರೇ ನೀವೇ.
ಗೂಟ ಗೂಟ
ಗೂಟ ಇಟ್ಟ
ಆ, ಈಗ ಹಾಡು ಹೇಳ್ಕೊಡ್ತೀನಿ, ಎಲ್ಲ ಹಾಡು ಹೇಳ್ಬೇಕು.
ಗೂಟ ಇಟ್ಟಿರೋ ಮಾಸ್ಟ್ರು.
ಶರಣು ಹೇಳ್ಯಾವ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಹೈ ಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ.
ನಾವು ನಿಮಗ ಸ್ವಾಮಿ, ನಾವು ನಿಮಗ, ಗದ್ದಾಲ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ.
ಸಣ್ಣ ಹುಡುಗರು ನೀವು,
ಆ
ಸಣ್ಣ ಹುಡುಗರು ನಾವು,
ಸಣ್ಣ ಹುಡುಗರು ನಾವು,
ನಾವು
ಸಣ್ಣ
ಬಣ್ಣಕ್ಕೆ ಹೆದರ್ವೆವು. ಸಣ್ಣ ಹುಡುಗರು ನಾವು, ಬಣ್ಣಕ್ಕೆ
ಹುಡುಗರು ನಾವು, ಬಣ್ಣಕ್ಕೆ ಹೆದರುವೆವು.
ನನ್ನದೇ ಹದ-
ಹೆದರ್ವೆವು. ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಶರಣು ಹೇಳ್ಯವ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ,
ನಾವು ನಿಮಗ ಸ್ವಾಮಿ, ನಾವು ನಿಮಗ,
ಸದ್ದು
ಸದ್ದು ಗದ್ದಾಲ ಹೈ
ಗದ್ದಾಲ ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ.
ಮಾಡಬೇಡಿ ಆಟದೊಳಗ, ಸದ್ದು ಗದ್ದಾಲ ಆಡಬೇಡಿ ಆಟದೊಳಗ.
ಈ ಹಾಡನ್ನ ನಾವು ಸಿನಿಮಾಗೂ ಹಾಕ್ಬಿಟ್ವಿ.
ಆ
ಅಲ್ಲ, ಇದರ ಜೊತೆಗೆ ನಾವು ನಮ್ಗೊಂದು ಹಾಡು ಕೊಟ್ಟಿದಾರಲ್ಲ ಪರ್ಫಾರ್ಮ್ ಮಾಡಕ್ಕೆ, ಗೂಟ
ಗೂಟ
ಗೂಟ ಇಟ್ಟ ಗೂಟ ಇಟ್ಟ ಟನ್ ಟನ್ ಟಟ ಟನ್ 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 ಟನ್.
ಗೂಟ ಇಟ್ಟ. ನಿಜಾಲು ಒಂದು ವಿಭಿನ್ನವಾದ ಕೊರಿಯೋಗ್ರಫಿ ಈ ಸಾಂಗ್ ನೋಡಿ.
ಮಾಸ್ಟ್ರೆ ಒಂದ್ ನಿಮಿಷ ಅಣ್ಣ ಅಣ್ಣ ನಾವು ಹಾಡು ಹೇಳ್ತಿದೀವಿ ಮಾಸ್ಟರ್ ಮಾಸ್ಟರ್ ಬನ್ನಿ ಮಾಸ್ಟರ್.
ಆ ಗೂಟ ಗೂಟ ಇಟ್ಟು ಹಾಡು ಸಾರೇ ಬಂದ್ರು, ಸಾರೇ ಬಂದ್ರು.
ಗೂ- ಗೂಟದ ಮಾಸ್ಟ್ರು, ಗೂಟ ಮಾಸ್ಟರ್ ಬನ್ನಿ
ಬನ್ನಿ ಬನ್ನಿ ಬನ್ನಿ ಬನ್ನಿ ಬನ್ನಿ ಸರ್.
ಎಲ್ಲ ಮುಗಿಸ್ಬಿಟ್ಟು ಇಲ್ಲೇ ಒಟ್ಟಿಗೆ ಮುಗಿ.
ಸರ್ கீழே இருக்கா சார் சித்தார்த்
ಹಾ, ಏ ಏ ಏನ ತಮಿಳು பேசுறீங்க?
ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಇಷ್ಟಪಟ್ಟಿರುವ ಹಾಡು ಗೂಟ ಇಟ್ಟ ಗೂಟ ಇಟ್ಟ ಸಾಂಗು.
ಸರ್. ಹೌದು.
ಅದ್ರನ್ನ ಕೊರಿಯೋಗ್ರಾಫ್ ಮಾಡಿರೋದು ನಮ್ಮ ಮುರುಘಾ ಮಾಸ್ಟರು.
ಮುರುಘ
ಮುರುಘಾ ಮೇಷ್ಟ್ರು sir ಬನ್ನಿ.
Hi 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 hi.
ನಮ್ಮ ರಿಯಾಲಿಟಿ ಶೋನಲ್ಲೂ ಬಂದು ನಮ್ಗೆ ಸರಿಯಾಗಿ ಬೈದು ಬೈದು ಡಾನ್ಸ್ ಮಾಡಿಸ್ತಾ ಇದ್ರು.
ಸರಿಯಾಗಿ ಊಟ ಇತ್ತು.
ಹೌದು
ಹಂಗೆ ಸಿನಿಮಾದಲ್ಲೂ ಸಖತ್ತಾಗಿ ಮೂಡ್ ಬಂದಿದೆ.
ಹೌದು.
ಮಾಸ್ಟ್ರೆ, ಸ್ಟೆಪ್ಸ್ ಮಾತ್ರ ಅವತ್ತೇ ಹೇಳಿಲ್ವಾ, ಸೂಪರ್, ನೆಕ್ಸ್ಟ್ ಲೆವೆಲ್ ಇದು
ಇದು ಇದು ಮೇಷ್ಟ್ರೆ.
ಒಬ್ಬ ಮತ್ತೆ ಇನ್ನೊಂದು ವಿಷಯ ಹೇಳ್ತೀವಿ, ಇಡೀ ಸಾಂಗ್ ತುಂಬಾ ನಾವು ಡ್ಯಾನ್ಸ್ ಆಡಿದ್ವಿ, ಕಾಣ್ತಾ ಇಲ್ಲ.
ಅಷ್ಟೇ. ಮೇಷ್ಟ್ರೆ.
ಅದ್ ಬಿಟ್ರೆ ಆ, ಮಾಣ.
ಇಲ್ಲ ಇಲ್ಲ, ವಿಶೇಷವಾದ ಕೊರಿಯೋಗ್ರಫಿ. ಯಾಕಂದ್ರೆ ನಮ್ಗಳಿಗೆಲ್ಲ ಸಾಂಗಲ್ಲಿ ಅವಕಾಶ ಸಿಗೋದು ಕಷ್ಟನೇ. ಕ್ಯಾರೆಕ್ಟರ್ ಒಂದು ಅದ್ಭುತವಾಗಿ ಕೊಟ್ಟಿದ್ದೀರಿ
ಬಟ್ ಒಂದೇ ಹೇಳ್ತೀನಿ, ಎರಡನೇ ತಿಳ್ಕೊಬೇಡಿ, ಒಂದೇ ಸಲ.
ಅಯ್ಯೋ
ಮಾಸ್ಟರ್. ನೀವು ಹೇಳಿ ಮಾಸ್ಟರ್.
ಮಾಸ್ಟ್ರೆ.
ಎಲ್ಲ ಆಕ್ಚುಲಿ ಸಿನಿಮಾಲ್ ಕೊರಿಯೋಗ್ರಫಿ ಮಾಡ್ಬೇಕಾದ್ರೆ ಫುಲ್ ಫನ್ ಆಗಿತ್ತು.
ಕೋಣ ಸಿನಿಮಾದ ಬಗ್ಗೆ.
ಆಕ್ಚುಲಿ ಶೂಟಿಂಗ್ ಸ್ಪಾಟಲ್ಲಿ ಏನನ್ನೋದು ಈ ಹರಿಬಿರಿ ಇಲ್ದಿರಾ ಇವ್ರ ಜೊತೆ ಎಲ್ಲ ಮಜಾ ಮಾಡ್ಕೊಂಡು, ಮತ್ತೆ ಇದ್ರ ಜೊತೆಗೆ ನಾವು ಇನ್ನೊಂದು ಸಾಂಗ್ ಮಾಡಿದ್ವಿ, ಅದು ಮಾಂಟೇಜ್ ಸಾಂಗು, ಕೋಣ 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 ಕೋಣ.
ಹಾ ಹೌದು ಹೌದು,
ಆ ಸಾಂಗಲ್ಲಂತೂ ಎಲ್ಲಾರನ್ನೂ ಸೇರಿಸಿ ಸಾಂಗ್ ಮುಗಿಸೋಷ್ಟ್ರಲ್ಲಿ ಒಂಥರ ಜಾತ್ರೆ ಸಾಂಗು ತುಂಬಾ ಚೆನ್ನಾಗಿತ್ತು ಅದು.
ಎಸ್, ಜಾತ್ರೆಲಿ.
ಈ ಕೋಣ ಸಾಂಗ್ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಆ, ಬಂದಿದೆ, ರಿಲೀಸ್ ಆಗಿ ಎಲ್ಲಾರ್ಗೂ ಎಲ್ಲಾರ ಕಿವಿ ಮುಟ್ಟಿದೆ ಸಾಂಗು. ಮತ್ತೆ ರಿಜಿಸ್ಟರ್ ಮೂಮೆಂಟು ನೋಡಿ, ನಾನು ಬಂದಿದ ತಕ್ಷಣ ಈ ಮೂಮೆಂಟು ಮಾಸ್ಟ್ರು ಅಂತ ಹೇಳ್ತಾವ್ರೆ, ಅಷ್ಟೊಂದು ಮೂಮೆಂಟು ಚೆನ್ನಾಗಿ ರಿಜಿಸ್ಟರ್ ಆಗಿದೆ. ಇವರೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಆ ಸಾಂಗಲ್ಲಿ ಮಾಡ್ಬೇಕಾದ್ರೆ, ಒಳ್ಳೆ ಮಜಾ ಮಾಡ್ಕೊಂಡು ಸ್ಟೇಜ್ ಮೇಲೆ ಶೂಟಲ್ಲೆಲ್ಲ ತುಂಬ ಚೆನ್ನಾಗಿತ್ತು. And thank you thank you.
hmm ನಮ್ಮ ಇಡೀ ಸೆಟ್ ಅಲ್ಲಿ ಡಾನ್ಸ್ಗೆ ಹಾಕೊಂಡ್ ರುಬ್ದವ್ರು ಈ ಮಾಸ್ಟ್ರು, ಆಕ್ಟಿಂಗ್ ಗೆ ಹಾಕೊಂಡ್ ರುಬ್ದವ್ರು ಈ ಮಾಸ್ಟ್ರು. ಈ ಮಾಸ್ಟ್ರು ಜೊತೆ ಒಂದು ಹುಕ್ ಸ್ಟೆಪ್ ಮಾಡೋಣ ನಾವ್ ಮಾಡ್ ನೀವು
ಬಟ್ ಚೆನ್ನಾಗ್ ಮಾಡಿದ ಚೆನ್ನಾಗ್ ಮಾಡಿದೀರ ನೀವು.
ಏ ಒಂದ್ಸತಿ ಅದ್ ಹೇಳು, ಮೇಸ್ಟ್ರಿ ಅಂತಿದಲ್ಲ.
ಮೇಷ್ಟ್ರೆ
ಏನು
ಏ ನೀವ್ ಹಂಗಂದಿಲ್ಲ.
ಅಂದಿಲ್ಲ.
ಮುಂದಕ್ ಬೇಡ, ಥಿಯೇಟರ್ಗೆ ಬಂದು ಮುಂದಿನ ಡೈಲಾಗ್ ನೋಡಿ.
ಅಪ್ಪ ವಿಗ್ಗೆಲ್ಲಿ ಅಪ್ಪ.
<laughs>
ಅಯ್ಯೋ, ನಿಮ್ ಕಟ್ಕೊಂಡ್ ಕೆರ್ಕೊಂಡ್ ಕೆರ್ಕೊಂಡ್
ಕೆರೆದು ಕೆರೆದು ಹೋಗ್ಬಿಡ್ತಲ್ಲ.
Sir ready.
But ಚೆನ್ನಾಗ್ ಬಂತು.
ಏನು ನಾಟಕನ ಸಿನಿಮಾನ
ಆಮೇಲೆ ಫ್ರೀ ಆಗಿ ಅಲ್ಲ, ಇದು ಹುಕ್ ಸ್ಟೆಪ್
ಏ ಅಲ್ಲಿ ಕಾರ್ಡ್ ಆಗೋಗ್ತಾ ಇದೆ,
ವಿಗ್ಗ
ಕಾರ್ಡ್ ಆಗೋಗ್ತಾ ಇದೆ, ಮೈಕ್ ಇಲ್ಲ.
ಕಾರ್ಡ್ ಆಗೋಗ್ತಾ ಇದೆ.
ಅಷ್ಟೇ ಕಟ್ ಮಾಡ್ತಾರಲ್ಲ.
Ready.
Ready master, one two ಹೇಳ್ಬೇಕು ನೀವೇ.
ಅದನ್ನೇ ನಾನ್ ಲೀಡ್ ಕೊಟ್ಟೆ, ಎಲ್ಲಿ ಲೀಡ್ ಕೊಡಕ್ ಬಿಡ್ತಾರೆ ನಮ್ ಪಾಟ್ಲೆ ಹಿಂಗೆ.
ರೆಡಿ ಚೆನ್ನ
ಈಗ ರೋಡಿಂದ ಎಲ್ಲಾರು ಬಂದು ಹೊಡಿತಾರೆ.
ಎಲ್ಲಿ ಎಡಿಟ್ ಮಾಡ್ತೀರಾ ನಂಗೆ ಗೊತ್ತಿಲ್ಲ, ಏನಾರ ಮಾಡ್ಕೊಳ್ಳಿ.
ಎಷ್ಟು
ಅಟ್ನಲ್ಲಿ
ಇದೇ
ಮಾತಾಡ್ತೀಯಮ್ಮ?
ಇರ್ರಿ ಒಂದ್ ನಿಮಿಷ, ನಮ್ ಜೊತೆ ನೀವು ಹುಕ್ ಸ್ಟೆಪ್ ಮಾಡಿ.
ಏನಾರ ಮಾಡ್ಕೊಳ್ಳಿ ಅಂದ್ರೆ ಹಾಕಿ
ಮಾಸ್ಟರ್ ಹಾಡೋಣ?
ಯಾ, ನೀವೇ ಹೇಳ್ಬೇಕು.
ಹಾ ಹಾ okay, ready
Ready, five.
ಬಂದು ತುಳಿತಾ ಇದೆ.
ಹಾಡು.
ready one two three go.
ಗೂಟ
ಗೂಟ ಇಟ್ಟ ಗೂಟ.
ಈ ಏ ಹೆಂಗ್ ಹಿಂಗಲ್ದ ಈಸಿ ಗುರು, ಇಲ್ಲಿ ನೋಡಿ, ಸೀರಿಯಸ್ ಆಗಿ ನೋಡಿ.
ಸೀರಿಯಸ್ ಆಗಿ ಮಾಡಿ, ಸೀರಿಯಸ್ ಆಗಿ ಮಾಡಿ.
One two three one two one two three one two three ಮೇಲ್ ಬರ್ತೀರಾ.
ಅಲ್ಲೇ ಇರಿ ನೀವು, ಇಲ್ಲೇ ಇರಿ, ಚೆನ್ನಾಗೈತೆ.
ಶೇಕ್. ರೆಡಿ.
ರೆಡಿ.
ಮಾಸ್ಟರ್ ಏನ್ ಗೊತ್ತಾ, ಒನ್ ಟೂ ತ್ರೀ ಬರುತ್ತೆ, ಆ ಸಾಂಗ್ ಬರಲ್ಲ.
ಹಾ, ಒನ್ ಟೂ
ಸಾಂಗ್ ಮಾಡಬೇಡಿ, ಹೋಗಿ ಒನ್ ಟೂ ತ್ರೀನೇ
ಹಾ, ರೆಡಿ
ಹಾ ಓಕೆ,
ಹೇಳಿ.
ರೆಡಿ. ನೀವೇ ಹೇಳಿ.
ಅಲ್ಲಿ ಮೂರ್ ತ್ರೀ ತನಕ ಬೇಡ sir, ಟೂ ಸಾಕು.
one two three one two three ಅಂತ ಮಾಡಿ.
ಸುಮ್ಮನಿರಿ ನೀವು.
ಹಾ
ಹಾ ಹಾ
Yeah yeah
ಹಾ ready.
one two three one two one two three one two.
One two three.
ಚೆನ್ನಾಗ್ ಬಂತು.
ಸೂಪರ್.
ಇಟ್ಟ ಗೂಟ ಇಟ್ಟ ಭಗವಂತನೇ ಗೂಟ ಇಟ್ಟ.
ನಿನಗೆ ಸರಿಯಾಗಿ ಇಟ್ಟ ಮಾತ್ರ.
ಸೊ thank you. ನೀವು ಕೂಡ ಹುಕ್ ಸ್ಟೆಪ್ ಮಾಡಿ ಸಿನಿಮಾನ ಮೂವತ್ತೊಂದನೇ ತಾರೀಕು ತಪ್ಪದೆ ಫ್ಯಾಮಿಲಿ ಸಮೇತ ಬಂದು ನೋಡಿ, ನಮ್ಮನ್ನ ಹರಸಿ ಹಾರೈಸಿ.
Thank you,
ನಮ್ಮ ನಾಟಕದ ಸಂಘದ ವತಿಯಿಂದ ನಿಮ್ಮೆಲ್ರಿಗೂ ಕೂಡ ನಮಸ್ಕಾರ.
ಈಗೇನು?
Thank you.
thank you.